ಬ್ರಹ್ಮಾಂಡ ನಾಯಕ ಅಖಿಲಾಂಡ ಕೋಟಿ ನನ್ನ ಪರಮಾತ್ಮ ದೊಡ್ಡವ.
ಓ ಅನಿಶಾನ್ ಅಂತ ಹೇಳ್ತಾನ.
ದೊಡ್ಡವ ಅನ್ಸ್ಯಾನತ್ರಿ, ಬ್ರಹ್ಮಾಂಡಕ್ಕ ನಾಯಕ ತವ.
ಹಾ, ಇಡೀ ಬ್ರಹ್ಮಾಂಡಕ ನಾಯಕ.
ನೀ ಬ್ರಹ್ಮಾಂಡಕ್ಕ ನಾಯಕ ಅಲ್ಲಿರ್ಬೇಕ, ಮನ್ಯಾಗ ನೀ ನಾಯಕ ಅಲ್ಲ.
ಹೌದಾ? ನಾಯಕ ಅಲ್ಲ
ಮನಿ ಮಾಲಕರು ನಾವು, ಹೊರಗೆ ನಾಲಾಯಕರು ನೀವು.
ನೀವು. ಹೌದು ಹುಲಿ.
ಮನ್ಯಾಗ ಮಾಲಕ್ ಹೆಂಗ?
ಹೇಗೆ ಅವ?
ತರು ಬರು ಪಾವನ್ಯಾರ ಪಂಕ್ಯಾರ ಉಣಸೋದು ತಿನ್ಸೋದು ಹೋಗೋದು ಬರು ಚಿಂತೆ ಎಲ್ಲ ಹೆಂಗ?
ಹಾ, ನಮ್ಮದಲ್ಲ.
ಎಲ್ಲ ದಗದ ನಂದ. ಅದು ಹೆಂಗ?
ಹೆಂಗ್ರಿ?
ನಾ ಮಸೀಬಿನಾಳ್ದನಕಿ, ನೀ ಮದರಿಯಾವ.
ಹೌದ, ಮದ್ರಿ ನಾವು.
ನಿನ್ನ ಮನೆಗೆ ನಾ ಬಂದ ಬಳಕ ಹೆಣ್ಮಕ್ಳ ಡಿಗ್ರಿ ಎಟ್ಟಿರ್ಬೇಕು ಹೇಳ್ರಿ.
ಹಾ, ಏನಾತ್ರಿ? ಹಾ, ಹೆಂಗ್ರಿ?
ನಿನ್ನ ಮನೆಗೆ ಬಂದ ಬರೇ 4 ದಿವ್ಸನ್ಯಾಗ ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯಾಗ.
ಏನಾತ್ರಿ? ಹೌದಲ್ಲ?
ವಿಚಾರ ಮಾಡೋ ಮಾತೈತಿ.
ಹೌದು ಹೌದು ಹೌದು.
ಎಷ್ಟೋ ಕಾರ್ಬಾರ್ ನೀ ಹಿಂದೆ ಮಾಡ್ತಿ, ಬರೇ ಬಂದ 4 ದಿವ್ಸನ್ಯಾಗ ನಿನ್ನ ಸೊಂಟದಾನ ಕೀಲಿ ಬತ್ತ ನನ್ನ ಕೈಯಾಗ.
ಹಾ, ಮಾಡ್ತಲ್ಲ. 4 ದಿನದಾಗ. ಹಾ, ಖರಿ.
ಮಾಡ್ಬೇಕ ತಾಯಿ ಚಾಕ್ರಿ, ಆಮ್ಯಾಲ ಸಿಗೋದು ನಿನಗ ಬಾಕ್ರಿ.
ಹಾ, ಭಾಕ್ರಿ ಭಾಕ್ರಿ ಭಾಕ್ರಿ.
ಹಾ, ಯಾಕಂದ್ರ ಬ್ರಹ್ಮಾಂಡ ನಾಯಕ.
ಹೌದು. ಹಾ, ಹೌದಲ್ಲ.
ಬ್ರಹ್ಮಾಂಡ ಇದರ ಅರ್ಥ ಏನು?
ಹಾ, ಏನವಾ?
ಬ್ರಹ್ಮ ಪ್ಲಸ್ ಅಂಡ.
ಹಾ ಹಾ, ಹೌದು
ಅಂಡ ಅಂದ್ರ ತತ್ತಿ. ತತ್ತಿ ಒಳಗೆ ಹುಟ್ಟೈತಿ ನಿನ್ನ ಬ್ರಹ್ಮಾಂಡ.
ಹೌದಲ್ಲ.
ತತ್ತಿ ಹಾಕುದು ಯಾವುದು?
ಯಾರ್ದು?
ಕೋಳಿ.
ಕೋಳಿ.
ಯಾ ನಿನ್ನ ಹುಂಜ ಹಾಕತತ್ತೇನ ಬಂದು?
ಇಲ್ಲ, ಎಲ್ಲಿ ಎಲ್ಲಿ ಕೋಳಿಲ್ಲ ತಂಗಿ.
ಇಲ್ಲ. ತತ್ತಿ ಹಾಕೋದು ಕೋಳಿನ. ತತ್ತಿ ಒಳಗ ಬ್ರಹ್ಮಾಂಡ ಹುಟ್ಟೈತಿ ಅಂದ್ರ ನನ್ನ ಹೊಟ್ಟಿಲ್ಲ ನೀ ಹುಟ್ಟಿ, ನಿನ್ನ ಹುಟ್ಟಿಲ್ಲ, ನಿನ್ನ ಹೊಟ್ಟಿಲ್ಲ ನಾ ಹುಟ್ಟಿಲ್ಲ, ನನ್ನಿಂದ ನೀ ಜನ್ಮ ತಾಳಿ.
ಹಾ, ಏ ಹುಟ್ಟ್ಯಾನ. ಇಲ್ಲ ಇಲ್ಲ ಇಲ್ಲ. ಹೌದು.
ಬ್ರಹ್ಮಾಂಡ ತತ್ತಿ ಒಳಗೆ ಹುಟ್ಟಿದವ್ ನೀನು, ನನ್ನ ಒಳಗೆ ಜನ್ಮ ತಾಳಿದವ್ ನೀನು, ನಿನ್ನ ಒಳಗೆ ನಾ ಜನ್ಮ ತಾಳಿಲ್ಲೋ ಬಸ್ಸು.
ಹಾ ಹಾ, ಹೌದು. ನೀನು ಬಸು. ಎಲ್ಲಿ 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 ಅವ?
ಅದಕ್ಕ ಮತ್ತೊಂದು ಮಾತು ಹೇಳತ್ತೇರಿಪ್ಪ.
ಹಾ, ಮತ್ತೆ ಯಾವ್ದ್ರಿ?
ಯಾವ ಪಿಕ್ಚರ್ ಡೈರೆಕ್ಟ್ರ್ ಇದ್ದತ್ತ,
ಹಾ ಹಾ, ಸಿನಿಮಾ ಇದ್ದ ಸಿನಿಮಾ
ಸಿನಿಮಾ ನೋಡ್ಲಕ್ ಹೋಗಿದ್ರತ್ತ.
ಮುಂದೆ ಅಡ್ಡ
ಹಾ, ಅಡ್ಡ ಒಂದ ಅರಿಬಿ ಹಾಕಿದ್ರತ್ರಿ, ಬಿಳಿ ಅರಿಬಿ ಹಾಕಿದ್ರತ್ತ.
ಬಿಳಿ ಅರಿವಿ, ಡೈರೆಕ್ಟರ್ ಹಿಂದಿದ್ದ,
ಡೈರೆಕ್ಟ್ರ್ ಹಿಂದಿದ್ದತ್ತ, ಅವ ಛಾಯಾ ಬಿಡ್ತಿದ್ದತ್ತ, ಗೊಂಬೆ ಆಡ್ತಿದ್ವತ್ತ, ಛಾಯಾ ಬಿಡ್ತಿದ್ದತ್ತ.
ಛಾಯಾ ಬಿಡ್ತಿದ್ದ, ಗೊಂಬೆ ಆಡ್ತಿದ್ವು ಅತ್ತು.
ಇವ್ ಹೇಳ್ತಾನ,
ಆ ಪರ್ದಿನ ತೆಗೆದು ಬಿಡು ನೋಡು, ನೀವು ಹೆಂಗ ಆಡಿಸ್ತ ನೋಡ್ತನ್ನ.
ಶರೀರ ಅನ್ನುವಂಥ ಚರ್ಮದ ಪರಜಿ ಐತೆ ಅನ್ನಟ್ಲೆ ಒಳಕೂತ ಆಟ ಆಡ್ಲತ್ತಿದಿ.
ಹೌದಲ್ಲ?
ಶರೀರ ಅನ್ನುವಂಥ ಪರ್ಜಿನ ಇರ್ಲಿಕ್ಕಂದ್ರ ಈ ತೊಗಲ ಅನ್ನುವಂಥ ಪರ್ಜಿನ ಇರ್ಲಿಕ್ಕ ಜೀವಾತ್ಮ ಅನ್ನುವಂಥ ಡೈರೆಕ್ಟರ್ ಎಲ್ಲಿ ಆಡ್ತಿದ್ದಿ?
ಹಾ, ಎಲ್ಲಿ ಹಾಕ್ತಿವಿ ಹೊಚ್ಚೋಣೆ?
ಇನ್ನೇಮಿ ಕೇಳು ಮದ್ರಿ ಗೊನ್ನೆ.
ಸುಮ್ಮನೆ.
ಅದಕ್ಕ ಏನ್ ಹೇಳ್ತಾರೋ, ಡೈರೆಕ್ಟ್ ಅದಾನ ಇಲ್ಲ ಅಂದಿಲ್ಲ, ಆದ್ರೆ ನಿನ್ನ ಡೈರೆಕ್ಟರ್ ಇರ್ಬೇಕಾದ್ರೂ ನನ್ನ ಶರೀರ ಅನ್ನುವಂಥ ಪಡದಾದ ಒಳಗದಾನವ, ಹೊರಗಿಲ್ಲ.
ಹಾ, ಏನ್ ಹೇಳ್ತಾರ ತಂಗಿ? ಎಲ್ಲಿ ಇಲ್ಲ ಇಲ್ಲ. ಹೌದು ಹೌದು ಹೌದಲ್ಲ. ಎಲ್ಲಿ ಇಲ್ಲ ಇಲ್ಲ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಇವೆಲ್ಲ ಜನ್ಮದೊಳಗೆ ಮಾಡಿರುವಂಥ ಕರ್ಮ ಕಳ್ಕೋಬೇಕಾದ್ರೆ ಶರೀರ ಅನ್ನುವಂಥ ಪರ್ಜಿ ಒಳಗೆ ಬಡ್ದಾಡ್ಬೇಕಾಗೈತಿ.
ಹಿಂಗ. ಹಾ ಹಾ, ಹೌದು ಹೌದು, ಹಿಂದಾಗಡೆ.
ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೊಂಡು ಬಂದು ಮಾಡಿರುವಂಥ ಕರ್ಮ ಕಳ್ಕೊಬೇಕಾಗೈತಿ.
ಹಾ, ಹೌದವ.
ಅದಕ್ಕೆ ನಮಗೊಂದು ಮಾತು ಹೇಳ್ಯಾರಿ ಅವ್ರ, ತಂಗಿ ತಿಳಿದ್ರೆ ಹೇಳಬೇಕು, ತಿಳಿಲಿಕ್ಕ ಬಿಟ್ಟು ಬಿಡಬೇಕು.
ಹಾ ಹಾ, ಏನಂತ ಹೇಳ್ತಾನ ಬಸು? ಹಾ,
ಮತ್ತು ನಾ ಕೇಳೇನಿ ಏನಂತೇಳಿ, ಯಾತಕ್ಕಾಗಿ ಬಂದಿ ತಂಗಿ ನಿನ್ನ ಯಾರ ಕರೆಸ್ಯಾರೊತ್ತ ನಾ ಕೇಳಿನಿ ಅಂದಾಗ, ಏನೋ ನನಗೆ ತಿಳದಟ್ಟ ನನಗೆ ಹೊಳದಟ್ಟ ಜವಾಬ್ ಮಾಡಿನಪ್ಪ ನಾನು.
ಏನಂತ್ರಿ? ಹೌದು, ನಾವು ಮಾಡಿದ್ದೀವ್ರಲ್ಲ.
ನಾ ತಿಳದಟ್ರೆ ಮಾಡೀನಿ.
ಹೌದಾ?
ನಿಮ್ಮ ರಾಮ ಮಾಡ್ಕೊಂಡು ಹೆಣ್ತಿನ ಸೀತಾನ ಯಾಕೆ ಬಿಟ್ಟಾನ ಅಡವ್ಯಾಗ ಅಂತ ಕೇಳಿ ನಿನಗ.
ಆ ಕೇಳಿದ್ದವ್ರಲ್ಲ, ಇನ್ನ ನೆನಪಿಲ್ಲ ಅವಂಗ.
ಯಾಕ ಆಗ್ತತ್ಯೋ ಇಲ್ಲೋ ನಿನ್ನ ಕೈಲಿ?
ಹಾ ಹೇಳು ಬಸವ.
ತ್ರಿಕಾಲ ಜ್ಞಾನಿ ರಾಮ ಇದ್ದಿ, ಮಾಡ್ಕೊಂಡು ಹೆಣ್ತಿನ ಹೋದ ಅಡವಿ ಪಾಲು ಮಾಡೋದು ನಿನಗೇನು ಕೊಳೆಂಬಿದ್ದಿತ್ತ?
ಹೌದಲ್ಲ? ಹೌದು ಹೌದಲ್ಲ.
ಮತ್ತು ನೀ ಗಂಡ ಮೇಟಿಗೆ ಹಚ್ಚಾವ ಹೆಂಗ?
ಏ ಹಿಂಗಲ್ಲ.
ಮಾಡ್ಕೊಂಡು ಹೆಣ್ತಿ ಮೇಲೆ ಸಂಶಯ ಮಾಡಿ ಅಗ್ನಿ ಪರೀಕ್ಷೆ ಮಾಡಿಸಿದಿ.
ಹೌದಲ್ಲ?
ಯಾಕ, ಎದರ ಸಂಬಂಧ?
ಎದ್ರ ಸಂಬಂಧ ಬಸವ?
ವಿಶ್ವಾಸ ಇತ್ತೋ ಏನಿಲ್ವೋ?
ಇಲ್ಲೋ ಬಂದು ಹೇಳ. ಹಾ
ಹತ್ರಿ ಋಷಿ ಅನುಸೂಯ ಇದ್ದ,
ಹೌದುವಾ?
ಹೇ ಏಕನಿಷ್ಠೆ ಒಂದೇ ಮನಸ. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ್ ಮಾಡಬೇಕ.
ಮಾಡಬೇಕಂದರ ನಾಶ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ ದಾರುನಾಶ.
ಮಾಡಬೇಕು ಅಂದರ ಆಗ
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾಳು,
ಹೌದಲ್ಲ?
ಹೇ ಮನಸ್ಸಿನಲ್ಲಿಯ ಸಂತೋಷ.
ಸಂತೋಷ.
ಏ ತಾಜಿಮ ಕೊಟ್ಟ ಕೂಡ್ರಸಿ ಬಿಟ್ಟ ತುಸುವ ಎಲ್ಲೋ ಆಕಿಗಾಯಾಸ.
ಏ ತುತುನಾಗಿದ್ದು ಆಕೆ ಆಯಸ ಆಗೆ
ಏ ತಾಜಿಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ಆಯಾಸ.
ತುಸುರಾಗಿದ್ದಾಗೆ ಆಗೆ ಆಗ
ಪಂಚ ಪಕ್ವಾನ ಅಡಿಗೆಯ ಮಾಡ್ಯಾಳೋ,
ಹೌದವ.
ಏ ಸಕ್ಕರಿ ಶಾವಿಗೆ ಪಾಯಾಸ.
ಪಾಯಸ
ಏ ಮೂರು ಮಂದಿಗೆ ಕಿ ಅಡಿಯ ಬಡಶಾಳ ಉಣಬೇಕಂತಾನ.
ಬೇಕಂದು ಜಗದೀಶ
ಏ ಮೂರು ಮಂದಿಗೆ ಕಿ ಅಡಿಯ ಬಡಶಾಳ ಜಗದೀಶ.
ಉಣಬೇಕಂದು ಒಂದು ಜಗದೀಶ
ನಿಸಂಗಾಗಿ ನೀಡಂದ್ರ ಅನಸೂಯ
ಅವಾಗ ಏನಾಯ್ತವ?
ಕಳದಿಟ್ಟಾಳ ಸಿರಿಯ ಕೊಬ್ಬಾಸ.
ಕೋಪ
ಏ ಸಿಟ್ಟಿಗೇರಿಯಕಿ ಅಮೃತ ಸುರಿವ್ಯಾಳ ಸಣ್ಣ ಕೋಸ. ಏ ಸಿಟ್ಟಿಗೇರಿಯಕಿ ಅಮೃತ ಸುರಿವ್ಯಾಳ ಒಂದೊಂದಾಗ್ಯಾವ.
ಸಣ್ಣ ಕೋಸ.
ಕೂಸಾಗಿ ಅಲ್ಲಿ ಏಸ ದಿನ ಇದ್ರು.
ಏತೋ ಹೇಳ್ತಾನ ಬಸು.
ಏ ನಿನ್ನ ಕೇಳತೀನೋ ಹರದಾಸ, ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತಿ ನಿನಗ ಬತ್ತ ಬಾಳ.
ಬಾಳವನ ವೇಷ
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ವನವೇಸ.
ನಿನಗ ಬಂದು ಬಾಳವನ
ಇಲ್ಲಿಗ್ಯಾಕ ಬಂದ್ಯೋ ಮೂಳ, ನಿನ್ನ ಕರ್ಕೊಂಡು ಬತ್ತೋ ಕಾಳ.
ಬಂದು
ಸುಳ್ಳ ದುಡ್ಕೊಂಡಿರೋಗೋ ಮಡ್ಡಿ ಮಾಳ, ನಿನ್ನ ಮಾರಿಗೆ ಬಡ್ದೇವ ಮುಳ್ಳ. ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವ್ರ ಮ್ಯಾಳ.
ನಿವಳ
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭೇಳಾನು,
ಹೌದು ಬಾ.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ. ಏ ನಿರಾಕಾರ ನಿರಗುಣ.
ನಿರಗುಣರಾಜಿ ಎದ್ದು ಆದಿಶಕ್ತಿ.
ಏನು ಕೇಳ್ತಾರಪ್ಪ?